ಇದ್ರ ಹೆಸರು junior P B twenty five ಅಂತ. ಇವೆರಡು ಒಂದೇ ತಾಯಿ ಒಂದೇ ತಂದೆಗೆ ಹುಟ್ಟಿರೋದು. ಇವಕ್ಕೆ ಎರಡು ವರ್ಷ ಎರಡು ತಿಂಗಳು.
ಎಲ್ಲರೂ ಹೇಗಿದ್ದೀರಾ? ನೋಡಿ, ಈಗ ನಾವು ಹಿರಿಸವೆ ಹತ್ರ ಇರ್ತಕ್ಕಂಥ ಬೊಮ್ಮೇನಹಳ್ಳಿನವರು. ಇಲ್ಲಿ ಶ್ವಾನಗಳ ಓಟದ ಸ್ಪರ್ಧೆ ಇದೆ, ತುಂಬಾ ಚೆನ್ನಾಗಿರುತ್ತೆ. ಇದೊಂದು ಶ್ವಾನ ಪ್ರಿಯರಿಗಾಗಿ ಮಾಡಿರ್ತಕ್ಕಂಥ ಒಂದು ಓಟ. ಸೊ ನೋಡೋಣ ಬನ್ನಿ, ಏನೇನೆಲ್ಲ ಇರುತ್ತೆ, ಹೇಗಿರುತ್ತೆ ಅಂತ. ಸ್ನೇಹಿತರೆ ನಮಸ್ಕಾರ. ಇವಾಗ ನಾವು ಬೊಮ್ಮೇನಹಳ್ಳಿನಲ್ಲಿ ಇದ್ದೀವಿ. ನೋಡಿ, ಇವಾಗ ಶ್ವಾನಗಳ ಸ್ಪರ್ಧೆ ಇದೆ. ತುಂಬಾನೇ ಜನ ಕಾಯ್ತಾ ಇದ್ದಾರೆ. ಈ ಒಂದು ಟ್ರ್ಯಾಕ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವು ಮುಂಚೆನೆ ಬಂದಿದ್ದೀವಿ, ಎಮ್ ಎಲ್ ಎ ಸರ್ಗೆ ಕಾಯ್ತಾ ಇದ್ದಾರೆ. ಸೊ ಬನ್ನಿ, ಶ್ವಾನಗಳನ್ನ ನೋಡೋಣ, ಮಾತಾಡ್ಸೋಣ. ನೋಡಿ, ಡಿಫ್ರೆಂಟ್ ವಿಧ ವಿಧವಾದಂತಹ ಶ್ವಾನಗಳು ಓಡ್ಲಿಕ್ಕೆ ರೆಡಿ ಇದೆ. ಮತ್ತೆ ಅದ್ರ ಜೊತೆಗೆ ಆ ಶ್ವಾನಗಳ ಮಾಲೀಕರು ಕೂಡ ನಿಂತಿದ್ದಾರೆ. ಹಾಗೇನೆ ಅವ್ರಿಗೆ ಪ್ರೈಸು ಬಹುಮಾನಗಳು ಕೂಡ. ಓ ಓ, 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 ಇರ್ಲಿ ಇರ್ಲಿ, ಬಹುಮಾನಗಳೆಲ್ಲ ರೆಡಿ ಇದೆ. ಸ್ನೇಹಿತರೆ, ಈ ನಾಯಿಗಳು ಎಲ್ಲಿಂದ ಬಂದಿದೆ? ಈ ಶ್ವಾನಗಳು ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಸೊ ಆ ಮಾಲೀಕರನ್ನ ಮಾತಾಡ್ಸೋಣ. ಸರ್, ಎಲ್ಲಿಂದ ಬಂದಿರೋದು ಈ ನಾಯಿಗಳು?
ಕೆ ಆರ್ ಪೇಟೆ ಮಂಡ್ಯದಿಂದ ಬಂದಿರೋದು, ಸರ್ಜಾ ರೇಸಿಂಗ್ ಕ್ಲಬ್ ವತಿಯಿಂದ.
ಏನ್ ಹೆಸರು ಇಟ್ಟಿದ್ದೀರಾ? ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಇದಕ್ಕೆ ಟೂ ಎರಡು ವರ್ಷ ಎರಡು ತಿಂಗಳು.
ಓ,
ಇದ್ರ ಹೆಸರು junior P B twenty five ಅಂತ. ಇವೆರಡು ಒಂದೇ ತಾಯಿ ಒಂದೇ ತಂದೆಗೆ ಹುಟ್ಟಿರೋದು. ಇವಕ್ಕೆ ಎರಡು ವರ್ಷ ಎರಡು ತಿಂಗಳು. ಅದು V I P V I P ಕ್ಯಾಸ್ಕಿಂಗ್ ಮರಿ. ಅದರ ಹೆಸರು ವಿ ಐ ಪಿ ದರ್ಶು.
ನೀವು ಮುಂಚೆ ಎಲ್ಲಾದ್ರೂ attend ಮಾಡಿದ್ದೀರಾ?
ನಾನು ನಾವು ಕರ್ನಾಟಕದಲ್ಲಿ ಓಡಿವೆ, ಮಹಾರಾಷ್ಟ್ರದಲ್ಲಿ ಓಡಿವೆ. ಇದು ಕರ್ನಾಟಕದಲ್ಲಿ ನಂಬರ್ ಮಾಡಿದೆ, ಮಹಾರಾಷ್ಟ್ರದಲ್ಲೂ ನಂಬರ್ ಮಾಡಿದೆ. ಹನ್ನೊಂದು ರೇಸಿಗೆ ಹಾಕಿದ್ವಿ, ಹತ್ತು ಸಲ ನಂಬರ್ ಮಾಡಿದ್ದು. ಹಾ, ಒಂದೇ ರೇಸಲ್ಲಿ ಮೈನಸ್ ಆಗಿದೆ.
ಓಕೆ ಸರ್, ಆಲ್ the best, ಒಳ್ಳೇದಾಗ್ಲಿ.
ಹಾ, thank you.
Sir ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಈ ಬೊಮ್ಮೇನಹಳ್ಳಿಯಲ್ಲಿ ಯಾವಾಗ್ಲಿಂದ ಪ್ರಾರಂಭ ಆಯ್ತಿದ್ದು?
ಸರ್, ಇದು ಲಾಸ್ಟ್ ಇಯರ್ ಇಂದ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದು ಎರಡನೇ ವರ್ಷ ನಡೆಸ್ತಾ ಇರೋದು. ಈ ಸರ್ತಿ ನಮ್ದು ಬೊಮ್ಮೆನಹಳ್ಳಿದು ಶ್ರೀ ವಿನಾಯಕ ಗೆಳೆಯರ ಬಳಗ ಅಂತ ಈ ಹೆಸರಿಂದ ಸ್ಟಾರ್ಟ್ ಮಾಡಿದೀವಿ ಈ ಸರ್ತಿ. ಆ, ಸುಮಾರು ಊರುಗಳಿಂದ ಆ, ನಾಯಿಗಳು ಬಂದಿದೆ ಇಲ್ಲಿಗೆ. ನಮ್ಮೂರಲ್ಲಿ ಅತಿ ಹೆಚ್ಚು ಶ್ವಾನ ಪ್ರೇಮಿಗಳಿದ್ದಾರೆ. ನಾವು ಕಾಣೋಂಗೆ ನಮ್ಮ ಡ್ಯಾಡಿಯವ್ರ ಕಾಲಗಳಿಂದನೂ ಮುಧೋಳ್ ತಳಿನ ತುಂಬಾ ಪ್ರೀತಿ ಮಾಡಿ ಸಾಕ್ತಾರೆ ನಾಯಿಗಳನ್ನ. ನಮ್ಮೂರು ಹೋಗಿ ರಾಯಚೂರು, ಗುಲ್ಬರ್ಗ, ಅಲ್ಲಿಂದ ಹೋಗಿ ದೊಡ್ಡ ದೊಡ್ಡ ನಾಯಿಗಳೆಲ್ಲ ನಾವು ಚಿಕ್ಕ ಹುಡುಗರಿಂದನೇ ತಗೊಂಡ್ಬರ್ತಾ ಇದ್ರು. ತುಂಬಾ ಇಷ್ಟಪಡ್ತಾರೆ ನಮ್ಮೂರು. ಅದರಿಂದ ಅದು ಅದಕ್ಕೋಸ್ಕರ ಈ ಒಂದು ಸ್ಪರ್ಧೆಯನ್ನ ಏರ್ಪಡಿಸಿದ್ದಾರೆ. ಕಳೆದ ಹೋದ ವರ್ಷ ಕೂಡ ಇದೇ ತರ ಮಾಡಿದ್ರು, ತುಂಬಾ ಅದ್ದೂರಿಯಾಗಿ ನಡೆದಿತ್ತು. ಅದೇ ರೀತಿ ಈ ವರ್ಷ ಕೂಡ ಮಾಡ್ಲಿಕ್ಕೆ ಯುವಕರೆಲ್ಲ ಉತ್ಸಾಹಕರಾಗಿ ಮಾಡ್ತಾ ಇದ್ದಾರೆ. ಭಾರಿ ಒಳ್ಳೊಳ್ಳೆ ತಳಿ ನಾಯಿಗಳ ಬಂದಿದೆ ಮುಧೋಳಲ್ಲಿ. ಇವತ್ತು ಯಾವ ನಾಯಿ ಉತ್ತಮ ರೀತಿಲಿ ಓಡಿ ಒಳ್ಳೆ ಪ್ರೈಸ್ ಗೆಲ್ಲತ್ತೆ ಅಂತ ನೋಡ್ಬೇಕು ಸರ್.
ಓಕೆ ಸರ್, ನೋಡೋಣ. ಈ ಒಂದು ಪ್ರೋತ್ಸಾಹಕ್ಕೆ ನಿಮ್ಗೆ ಧನ್ಯವಾದಗಳು.
Thank you sir.
ಹ್ಮ್. ನೋಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರೋ ಅಂತ ನಾಯಿ ಸೂಪರ್ ಆಗಿದೆ, ಕ್ಯೂಟ್ ಆಗಿ ವೈಟ್ ಆಗಿ ಚೆನ್ನಾಗಿದೆ. ನೋಡೋಣ ಹೆಂಗ್ ಓಡುತ್ತೆ ಅಂತ. ಆಲ್ರೆಡಿ ಅಲ್ಲೇ ಒಂದ್ಸಲ ಓಡ್ಬತ್ತು ಟ್ರಯಲ್ ನಲ್ಲಿ, ತುಂಬಾ ಚೆನ್ನಾಗಿತ್ತು. ನೋಡೋಣ ಯಾರು ಗೆಲ್ತಾರೆ ಅಂತ. ಹ್ಮ್.
ಅಲ್ವಾ? ನಮ್ಮ ವಿನಾಯಕ ಗೆಳಗರ ಬ- ಗೆಳೆಯರ ಬಳಗ ಬೊಮ್ಮೇನಹಳ್ಳಿ ಗ್ರಾಮದಲ್ಲಿ ಈ ದಿವಸ ಶ್ವಾನಗಳ ಓಟದ ಸ್ಪರ್ಧೆಯನ್ನ ಏರ್ಪಡಿಸಿರುವಂತ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವಂತ ನಮ್ಮ ಆ, ಜ್ಞಾನಪ್ರಭಾ ಸ್ಕೂಲ್ನ ಹಾಗೂ ಅಧ್ಯಕ್ಷರು ಹಾಗೂ ನಮ್ಮ ವಿ ಎಸ್ ಎಸ್ ಎನ್ನ ಮಾಜಿ ನಮ್ಮ ಮತ್ತಿಘಟ್ಟದ ಅಧ್ಯಕ್ಷರಾದಂಥ ಪ್ರಭುರವರೇ, ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕರಾಗಿ ಕುಮಾರ್ ಅವರೇ ಹಾಗೂ ಅರುಣ್ ಕಾರ್ತಿಕ್ ಅವರೇ, ಬಸವರಾಜುರವರೇ ಹಾಗೂ ನಮ್ಮ ಮೊದಲನೇ ಬಹುಮಾನ ಹಾಗೂ ಬಹುತೇಕ ಜಗಣ್ಣರು ಏನೇನು ಮಾಡೋರಪ್ಪ ಎಲ್ಲ ಟ್ರೋಫಿಗಳು ಮತ್ತು ಎಲ್ಲ ರೀತಿಯ ಸಹಕಾರವನ್ನು ಮಾಡಿದ್ದಾರೆ. ಫಸ್ಟ್ ಪ್ರೈಸ್ ಕೂಡ ಆ, ಒಂದು ಟಗರ್ ಅವರು, ಐದನೇ ಬಹುಮಾನ ಸಿ ಡಿ ಲೋಕೇಶ್ ಚೆಲ್ಲಾರ್ ಅವರು, ಅದೇ ರೀತಿ ಆರನೇ ಬಹುಮಾನ ತೀರ್ಥ ಪಾನಿ ಸಿಗೆ ಕೊಪ್ಲೂರವರು. ಶ್ವಾನ ಪ್ರೇಮಿಗಳೇ, ಪುಟಾಣಿ ಮಕ್ಕಳೇ, ಇವತ್ತು ವಿಶೇಷವಾದ ಕಳೆದ ವರ್ಷನೂ ಕೂಡ ಇದನ್ನ ಮಾಡಿದ್ರು ನಮ್ಮ ಎಲ್ಲ ಸೇರಿ. ಆ ಜಗ್ಗು ಅವರು ಕೂಡ ಎಲ್ಲ ಹೆಚ್ಚಿನ ಸಹಕಾರವನ್ನು ನೀಡಿದರು. ಧನ್ಯವಾದಗಳನ್ನ ತಿಳಿಸ್ತಾ, ಇವತ್ತು ನ- ಸಾಮಾನ್ಯವಾಗಿ ಪೊಲೀಸ್ ಇಲಾಖೆ ಇರ್ಬೋದು, ಮಿಲಿಟರಿನಲ್ಲಿ ಶ್ವಾನ ದಳ ಅಂತಾನೆ ಒಂದಿದೆ. ಯಾಕೆಂದ್ರೆ ಇವತ್ತೇನೋ ಬಾಂಬ್ಗಳನ್ನ ಪತ್ತೆ ಹಚ್ಚತಕ್ಕಂಥದ್ದು ಇರ್ಬೋದು, ಇನ್ನಿತರ ಒಂದು ಸೂಕ್ಷ್ಮವಾದಂಥ ಒಂದು ವ್ಯವಸ್ಥೆನಲ್ಲಿ ಶ್ವಾನಗಳ ಪಾತ್ರ ಬಹುಮುಖ್ಯವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮನೆಯಲ್ಲಿ ಮಕ್ಕಳುಗಳು ಹೆಂಗ್ ಸಾಕ್ತಾರೋ ನಮ್ಮ ಜನನು ಕೂಡ ಶ್ವಾನಗಳನ್ನ ಅಷ್ಟೇ ಪ್ರೀತಿಯಿಂದ ಸಾಕಿ ಸಲುತ್ತಾರೆ. ಬಹುಶಃ ಯಾಕೆಂದ್ರೆ ಒಂದೊಂದು ಮ- ಸಾಮಾನ್ಯ ನಗರದಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಇವತ್ತು ಪ್ರೀತಿಯಿಂದ ಸಾಕಿ ಸಲುವ ಇವತ್ತು ಡಿಫ್ರೆಂಟ್ ಟೈಪ್ ಆಫ್ ಶ್ವಾನಗಳಿದಾವೆ. ವಿಶೇಷವಾಗಿ ನಾವು ಚಿಕ್ಕದ್ರಲ್ಲಿ ನಾಯಿ ಮರಿಗಳನ್ನ ಕಟ್ಕೊಂಡು ಅದನ್ನ ಸಾಕಿ ಸಲುವಿ ಅದರಲ್ಲಿ ಕಚ್ಚಿಸ್ಕೊಂಡಿರೋದು ಕೂಡ ನೋಡಿದೀವಿ. ಯಾಕೆಂದ್ರೆ ಹಿಂದೆಲ್ಲ ನಾಯಿ ಕಚ್ಚಿದ್ರೆ ಏಳು ಇಂಜೆಕ್ಷನ್ ಕೊಡೋರು, ಆಮೇಲೆ ಮೂರು ಕೊಡೋರು, ಈಗ ಒಂದು ಕೊಡ್ತಾರೇನೋ ಗೊತ್ತಿಲ್ಲ ನನಗೆ. ಆಮೇಲೆ ಇನ್ನೊಂದು ನಾನು ಮನವಿ ಮಾಡೋದು, ರಾಬಿಸ್ ಇದಕ್ಕೆ ಸಂಬಂಧಪಟ್ಟಾಗ ಏನಾದರೂ ನಾಯಿ ಕಡಿತ ಆದ್ರೆ ಕಡ್ಡಾಯವಾಗಿ ಆ ಇಂಜೆಕ್ಷನ್ ತಗೋಬೇಕು. ಯಾಕೆಂದ್ರೆ ಇದನ್ನ ನಾನು ಕಣ್ಣು ಮುಂದೆ ನೋಡಿದ್ದೀನಿ, ಎರಡು ಮೂರು ಸಾವುಗಳು ಸಂಭವಿಸಿರ್ತಕ್ಕಂಥದ್ದನ್ನ. ಕೊನೆಗೆ ಆ ನಾಯಿ ಬೊಗಳೋ ರೀತಿನೇ ಅದು ಕೊನೆ ಹಂತದಲ್ಲಿ ಅದು ಆಗುವಂಥ ಸನ್ನಿವೇಶಗಳಿರ್ತದೆ. ಅದು ತುಂಬಾ ವಿಷಕಾರಿ ಆಗಿರ್ತವೆ. ಯಾವುದೇ ಒಂದು ಇದ್ರಲ್ಲೂ ಕೂಡ ಒಂದು ದನಗಳು ಸಾಕ್ತೀವಿ ಆಗ್ಬೋದು, ಹಸುಗಳು ಸಾಕ್ತೀವಿ ಒದಿಬೋದು, ಶ್ವಾನಗಳು ಸಾಕ್ತಂಥ ಸಂದರ್ಭದಲ್ಲೂ ಕೂಡ ಒಂದು ಒಳ್ಳೇದು ಇರ್ತದೆ. ಸ್ವಲ್ಪ ಸೂಕ್ಷ್ಮತೆಯಿಂದ ಇರುವಂತ ಭಾವನೆಗಳನ್ನು ಕೂಡ ರೂಢಿಸ್ಕೋಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಆ ತುಂಬಾ ತರವಾದಂತ ಶ್ವಾನಗಳನ್ನ ಇವತ್ತು ಆ, ಸಾಕ್ತಾ ಇದೆ. ಹೈಬ್ರಿಡ್ ಶ್ವಾನಗಳು ಕೂಡ ಇವತ್ತು ಮಾರ್ಕೆಟಿಗೆ ಬರುವಂತ ಹಿನ್ನೆಲೆಯಲ್ಲಿ ಆ ಶ್ವಾನಗಳ ಒಂದು ಪ್ರೀತಿಗೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಮುಧೋಳ್ ನಾಯಿ ಅಂದ್ರೆ ಕರ್ನಾಟಕದಲ್ಲಿ ನಂಬರ್ ಒನ್. ಏನ್ ಹೇಳಿ? ಮುಧೋಳ್ ಮುಧೋಳ್ ಬಹುಶಃ ಅದು ಯಾವುದೇ ಒಂದು ಇದನ್ನ ಅಟ್ಯಾಕ್ ಮಾಡ್ತಕ್ಕಂಥದ್ರಲ್ಲಿ ಅದು ನಂಬರ್ ಒನ್ ಅಂತ ನಾವು ಅಂತ ಇವತ್ತು ಕೂಡ ಅದನ್ನ ಈ ಪೊಲೀಸು ಮತ್ತು ಮಿಲಿಟರಿನಲ್ಲಿ ಅದರ ಬಳಕೆನ ಮಾಡ್ತಾ ಇರೋದ್ರಿಂದ ಹಾ ಸ್ಪೀಡ್ ಜಾಸ್ತಿ. ಅದರಿಂದ ಆ ಜೊತೆಗೆ ಯಾವ್ದಾದ್ರು ಏನು ಕೇಳ್ತೀನಿ ನಾನು, ಹಿಂದೆ ನ್ಯೂಜಿಲೆಂಡ್ಗೆ ಹೋಗಿದ್ದೆ. ನ್ಯೂಜಿಲೆಂಡ್ಗೆ ಹೋಗಿದ್ದೆ. ಅಲ್ಲಿ ಆ ಆಕ್ಲ್ಯಾಂಡ್ ಅವರು ಏರ್ಪೋರ್ಟ್ ಅನ್ನು ಇಳಿದ ತಕ್ಷಣನೇ ಆ ನಾಯಿಗಳು ಬಿಟ್ಬಿಟ್ರು. ನಾಯಿಗಳು ಬಿಟ್ಟಿಟ್ಕೆನೆ ಒಂದು ಒಂದು ರೌಂಡು ಎಲ್ಲಾನು ಮುಸ್ಕೊಂಬಂದು ಅದನ್ನ ಬ್ಯಾಗ್ಗಳನ್ನ. ಆಮೇಲೆ ಎರಡನೇ ರೌಂಡ್ ಹೋಯ್ತು, ಮೂರನೇ ರೌಂಡು ಒಂದು ಬ್ಯಾಗ್ನ ಮುಸ್ತದು. ಅದರಲ್ಲಿ ನಾವು ನಮ್ಮ ಒಬ್ರು ಆ, ವಿಶ್ವಣ್ಣ ಅಂತ ಅವರು ಅದು ಓಪನ್ ಮಾಡಿದ್ರೆ ಆ ಗ್ರೀನ್ ಲೀಫ್ ತಂದ್ಬಿಟ್ಟಿದ್ದಾರೆ. ಆ ಸಕ್ಕರೆ ಕಾಯಲ್ಲಿ ಕಡಿಮೆ ಆಗ್ಲಿ ಅನ್ಕೊಂಡು ಇಲ್ಲಿಂದ ಒಂದು ಅದೆಂತದ ಎಲೆ ಅಂತಾರೆ, ಬಳ್ಳೆ ಸೊಪ್ಪು ಏನೋ ಅಂತಾರೆ, ಗೊತ್ತಿಲ್ಲ ನನ್ಗೆ, ಅದನ್ನ ತಂದ್ಬಿಟ್ಟವ್ರೆ. ಅವ್ರಿಗೇನು ಇಲ್ಲೆಲ್ಲ ರಿಸರ್ಚ್ ಮಾಡಕ್ ಬಂದ್ಬಿಟ್ಟವ್ರೆ ಅಂತ ನಾನೂರು ರೂಪಾಯಿ ಅಮೆರಿಕನ್ ಡಾಲರ್ ದಂಡ ಹಾಕಿದ್ರು. ಆ ನಾಯಿ ಕಂಡುಹಿಡಿತು ನೋಡಿ. ಆ ಪೊಲೀಸ್ ಒಂದು ಅದನ್ನ ಡಿಟೆಕ್ಟಿವ್ ಏನ್ ಮಾಡ್ತಾರೆ ಅದರಲ್ಲಿ ಗೊತ್ತಾಗ್ಲಿಲ್ಲ, ಬಟ್ ಅದರಲ್ಲಿ ಕಂಡುಹಿಡಿತು. ಅದರಿಂದ ಅತಿ ಸೂಕ್ಷ್ಮವಾದಂತ ಸಮಸ್ಯೆಗಳನ್ನ ಇವತ್ತು ಇವತ್ತು ನೈಜವಾಗಿ ತೋರ್ಪಡಿಸುವಂತ ಒಂದು ವ್ಯವಸ್ಥೆ ಇವತ್ತು ಶ್ವಾನಗಳಲ್ಲಿ ವಿಶೇಷವಾಗಿದೆ. ಅಂತ ಒಂದು ಮಾತು ಕಾರ್ಯಕ್ಕೆ ಇವತ್ತು ಸಾಕ್ಷಿಯಾಗಿದೆ. ನಮ್ಮ ಭೈರವನ ವಾಹನನು ಕೂಡ ನಾಯಿ. ಶ್ರೀ ನಮ್ಮ ಕಾಲಭೈರವೇಶ್ವರ ಸ್ವಾಮಿ, ನಮ್ಮ ಬಾಲಗಂಗಾಧರ ಶ್ರೀಗಳು ಅಲ್ಲಿ ಹೋದ್ರೆ ಎರಡು ದ- ಕಪ್ಪು ನಾಯಿಗಳನ್ನ, ಇದು ಅವ್ರ ವಾಹನ, ಅದನ್ನ ನಾವು ದೇವ್ರ ಸ್ಥಾನದಲ್ಲಿ ನಾವು ಪೂಜೆ ಮಾಡ್ತೀವಿ. ನಾಯಿ ಅಂದ್ರೆ ನಾರಾಯಣ ಅಂತೀವಿ ಅಲ್ಲಿ ವಿಚಾರ. ಇವೆಲ್ಲ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನ ನಾವು ದೇವರಿಗೆ ಹೋಲಿಸಿ ಪೂಜೆ ಮಾಡುವ ಪ್ರಕೃತಿಯನ್ನ ಬೆಳೆಸ್ಕೊಂಡಿದ್ದೀವಿ. ಪ್ರಕೃತಿಯೇ ದೇವರು, ಪ್ರಕೃತಿನೇ ಎಲ್ಲ. ಪ್ರಕೃತಿ ಇವೆಲ್ಲವನ್ನು ಕೊಟ್ಟಿದೆ. ಪ್ರಾಣಿ, ಪಕ್ಷಿ, ಗಾಳಿ, ಬೆಳಕು, ಮರಗಿಡಗಳು ಇವೆಲ್ಲನೂ ಕೊಟ್ಟಿರುವಂತ ಏನಂದ್ರೆ ಇವೇ ನಮಗೆ ಎಲ್ಲ ಒಂದು ದೇವರ ಸಮಾನ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತಾ ಇವತ್ತೇನು ಶ್ವಾನದಳ ಸ್ಪರ್ಧೆ ಯಶಸ್ವಿಯಾಗಿ ನಡೀಲಿ, ನಮ್ಮೆಲ್ಲ ಮಕ್ಕಳಿಗೆ ಹಿರಿಯರಿಗೆ ಸಂತೋಷ ಉಂಟಾಗ್ಲಿ. ಇವತ್ತು ಆ, ಬೇರೆ ಬೇರೆ ತರನಾದಂಥ ಶ್ವಾನಗಳನ್ನ ಬೇರೆ ಬೇರೆ ನಾನಾದ್ರೂ ಕೂಡ ವಿಶೇಷವಾಗಿ ಭಾವಿಸ್ತಾ ಯಶಸ್ವಿಯಲ್ಲಿ ನಮ್ಮ ಜಗ್ಗು ಕೂಡ ಎಳ್ನೀರು ವ್ಯಾಪಾರಿಗಳು, ಒಂದು ವಿಶ್ವಾಸಿ, ಒಂದು ಒಳ್ಳೆ ಹುಡುಗ, ಅವನು ಮುಂದಕ್ಕೆ ಸಮಾಜ ಸೇವೆ ಮಾಡಬೇಕು ಅಂತಕ್ಕಂಥ ಹಂಬಲ ಇಟ್ಕೊಂಡವ್ರೆ. ಅವ್ರಿಗೆ ಬೆನ್ತಟ್ಟುವಂತ ಕೆಲಸನೂ ಕೂಡ ಸಂದರ್ಭದಲ್ಲಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಬ್ಬ ನಮ್ಮ ಪ್ರಭಣ್ಣ ಅವನು ಕೂಡ ಪ್ರಭಾವಿ ಮುಖಂಡ, ವಿಶೇಷವಾಗಿ ನಿಮ್ಮೆಲ್ಲರ ಒಡನಾಡಿಯಾಗಿ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ತಾವ್ರೆ ನಮ್ಮ ಪ್ರಭಾ, ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ.
ಸ್ನೇಹಿತರಾದಂಥ ಪ್ರದೀಪ್ ಅಣ್ಣ ಇದಕ್ಕೆಲ್ಲ ಸಹಕಾರ ಕೂಡ ನೀಡಿದ್ದಾನೆ, ಅವನಿಗೂ ಕೂಡ ಧನ್ಯವಾದ. ನಮ್ಮ ನಾಗರಾಜು ಸರ್ವೆ ಡಿಪಾರ್ಟ್ಮೆಂಟ್ ಸ್ಯಾಲ್ರಿನಲ್ಲೇ ಒಂದು ಹತ್ತು ಪರ್ಸೆಂಟ್ ಕೊಡ್ತಾನೆ ಅಷ್ಟೇ, ಒಂದು ಅರ್ಧ ಕೊಡೋಕ್ ಮಾಡ್ಕೊಳ್ಳಿ. ಏನಣ್ಣ ಏನಣ್ಣ ಇರ್ಲಿ, ನಮ್ಮ ನಾಗರಾಜು ನಮ್ಮ ತಂದೆಯವರೆಲ್ಲ ನಮ್ಗೆ ಭಾರಿ ಆತ್ಮೀಯರು. ವಿಶೇಷವಾಗಿ ಎಲ್ಲ ಯುವಕರು ಸಂಘಟನೆಯ ದೃಷ್ಟಿನಲ್ಲಿ ಒಳ್ಳೆ ಕೆಲಸನ ಮಾಡಿದಿರಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇವತ್ತು ಕೆರೆ ಕಟ್ಟೆಗಳನ್ನು ತುಂಬಿಸಿರೋದ್ರಿಂದ ನಿಮ್ಮ ಭಾಗದಲ್ಲಿ ಅಂತರ್ಜಲ ವೃದ್ಧಿಯಾಗಿದೆ. ಕುಡಿಯ ಕುಡಿಯೋಕ್ಕೂ ಕೂಡ ನೀರು ಸಿಗ್ತಿತ್ತಿಲ್ಲ, ನಿಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಅಂತ ಕೆಲಸನ ನಿಮ್ಮ ಆಶೀರ್ವಾದದಿಂದ ಆಯ್ಕೆಯಾಗಿ ಪ್ರಾಮಾಣಿಕವಾದಂತ ರೀತಿಯಲ್ಲಿ ಮಾಡ್ಕೊಂಡ್ ಬಂದಿದ್ದೇನೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಈ ವರ್ಷನೂ ಕೂಡ ಮುಂಗಾರು ಪ್ರಾರಂಭ ಆಗಿದೆ. ತಡ್ನಿ, ಉದ್ದು, ಎಳ್ಳು ಎಲ್ಲಾನು ಬಿತ್ತಿದ್ದೀರಿ, ಅವು ಕೈ ಸೇರುವಂತದಕ್ಕಾಗ್ಲಿ, ಮುಂದೆ ರಾಗಿ ಪೈರು ಕೂಡ ಕೈ ಸೇರುವಂತದಕ್ಕಾಗ್ಲಿ, ಇವತ್ತು ಕೇಂದ್ರ ಸರ್ಕಾರ ಈ ಈ ವರ್ಷ ಒಳ್ಳೆ ದರನು ಕೂಡ ನಿಗದಿ ಮಾಡಿ ಒಂದು ಕ್ವಿಂಟಾಲ್ನ ರಾಗಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಎಂ ಎಸ್ ಪಿ ರೇಟನ್ನ ಘೋಷಣೆ ಮಾಡಿದೆ. ಅದಕ್ಕೆ ಈ ಸಂದರ್ಭದ ಕೇಂದ್ರ ಸರ್ಕಾರಕ್ಕೂ ಕೂಡ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಮರ್ಪಿಸ್ತಾ, ರೈತರು ಬಿತ್ತುವಂತ ಬೀಜ ಬೆಳೆಯಾಗಿ ಕೈ ಸೇರುವಂತ ಅವಕಾಶ ಆಗಲಿ ಅಂತ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮಾಡಕ್ಕೆ ಸಹಾಯ ಮಾಡಿ. ಎಲ್ಲರೂ ಜನಗಳನ್ನ ಒಂದ್ ಕಡೆ ನಿಲ್ಸಿ, ನಾಯಿಗಳಿಗೂ ತೊಂದರೆ ಆಗ್ಬಾರ್ದು. ನಿಂತ್ಕೊಳ್ಳಿ, ಆ ಟ್ರ್ಯಾಕ್ ನ ಬಲಭಾಗಕ್ಕೆ ನಿಂತ್ಕೊಂಡ್ರೆ ನೀವು ನಮ್ಗಿಲ್ಲಿ ಕಾಮೆಂಟ್ರಿ ಮಾಡಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ರಾಟೆ ಹೊಡೆಯೋರ್ಗೆ ಕಾಣಿಸುತ್ತೆ. ಇಲ್ಲಿ ಸುಮ್ಮನೆ ತೊಂದರೆ ಆಗತ್ತೆ ಇಲ್ಲ ಆದ್ರೆ ನೀವು.
ನೋಡಿ ಸ್ನೇಹಿತರೆ, ಈ ಥರ ಒಂದು ಗೊಂಬೆನ ಕಟ್ಟಿದ್ದಾರೆ. ಸೊ ಇದನ್ನ ಫಾಲೋ ಅಪ್ ಮಾಡ್ಕೊಂಡು ನಾಯಿಗಳು ಬರುತ್ತೆ. ಸರ್, ಎಲ್ಲಿದೆ ಇವಾಗ ರೆಡಿ ಇರೋದು? ಹಾಂ ಹಾಂ ಈಗ ಎರಡಕ್ಕೂ ಈ ಥರ ಹಗ್ಗ ಕಟ್ಟಿ ಸಮ್ಮಾಗಿ ಇಟ್ಕೊಂಡಿರ್ತಾರಾ? ಹಾಂ ಹಾಂ ಬರ್ತೀನಿ ಬರ್ತೀನಿ ಬರ್ತೀನಿ. ನೆಕ್ಸ್ಟ್ ರೆಡಿ ಇರೋ.
ಸಿದ್ದು, ದಯಮಾಡಿ ಇಲ್ಲಿ ಇರ್ತಕ್ಕಂಥ ಪ್ರೇಕ್ಷಕರು ಆ ಟ್ರ್ಯಾಕ್ ಬಿಟ್ಟು ಹೊರಗಡೆ ಬರ್ಬೇಕು ಸರ್. ಎಲ್ಲ ಎಲ್ಲಾ ಟೈಮು ನಿಮ್ಗೆ ಅನೌನ್ಸ್ ಮಾಡಕ್ಕಾಗಲ್ಲ. ಯಾನ್ ಇಲ್ಲಿ ಆರ್ಗನೈಸರ್ಸ್ಗಳು ನೀವು ಈ ಕೆಲಸನ ಮಾಡ್ಬೇಕು, ಜನಗಳನ್ನ ಸೈಡಿಗೆ ಕಳಿಸ್ಬೇಕು. ಪ್ರತಿಯೊಬ್ಬರಿಗೂ ನೋಡ ಆಸೆ ಇರುತ್ತೆ. ದಯಮಾಡಿ ಟ್ರ್ಯಾಕ್ ಒಳಗೆ ಯಾರು ಹೋಗ್ಬೇಡಿ, ಹೊರಗಡೆ ನಿಂತ್ಕೊಂಡು ನೋಡಿ, ಎಂಕರೇಜ್ ಮಾಡಿ. ಅದೇ ಟ್ರ್ಯಾಕ್ ಮಧ್ಯೆ ಯಾರು ಹೋಗ್ಬೇಡಿ ಸರ್. ಐದನೇ round Vajira versus A M P Kiran.
ಬರಕ್ಕೆ ಬರಕ್ಕೆ
ನಿಮ್ಮ ನಿಮ್ ಚಾನಲ್ ಕೂಡ ಕರ್ಕೊಂಡ್ ಬರ್ಬೇಕು ಸರ್ ಅಲ್ಲಿ ಟ್ರ್ಯಾಕ್ ಹತ್ರ.
ಇದು ಇದು ಸೋನಾ ಪ್ರತಾಪ್ ಎರಡ್ ನಿಮಿಷದಲ್ಲಿ ಬಂದಿರುವಂತೆ ಬಿರ್ನ ಬರ್ಬೇಕು ಎರಡ್ ನಿಮಿಷ.
ಒಂದ್ ನಿಮಿಷ, ready, one two three.
ಸೋತು ಇದು ಬೇಜಾರಾಗಿ ಗೊಂಬೆ ತಿನ್ನೋಕೆ ಹೋಯ್ತೈತಲ್ಲ.
ಏಕೆ? ಏಯ್, ಇಷ್ಟೊಂದು ಏಯ್ ಏಯ್, ನಾನ್ ದಬಾಕತ್ತೀನಿ.
ಒಲಂಪಿಕ್ಕಲ್ಲಿ ಮನುಷ್ಯರು ಈ ಥರ ಓಡೋಕ್ಕಾಗಲ್ವಲ್ಲಪ್ಪ, ಇಷ್ಟೊಂದು ನಾಯಿಗಳು ನೋಡಿ ಇಂಚಿಂಚಲ್ಲಿ ತುಂಬಾ ಡಿಫಿಕಲ್ಟ್ ಆಯಿತು ಇದಂತೂ. ಈ ಒಂದು ಓಟ ತುಂಬಾ ಡಿಫಿಕಲ್ಟು, ಸಖತ್ತಾಗಿತ್ತು. ಸೊ ಈ ವಿಡಿಯೋ ಮಾಡಿದ ಉದ್ದೇಶ ಏನಂತ ಹೇಳಿದ್ರೆ, ನಾಯಿಗಳ ಪ್ರಿಯರಿಗೆ ಮತ್ತು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಶಾರ್ಟ್ ಮತ್ತು ರಾಧೆ ಅಂತೇಳಿ ಪ್ರೈಸನ್ನು ವಿನ್ನಾದರು. ಇಷ್ಟೊಂದು ನಾಯಿದು ನಾನು ಏನಕ್ಕೆ ಮಾಡಿದೆ ಅಂದರೆ, ನಮಗೆ ಜನಗಳು ತುಂಬಾ ಕೇಳ್ತಾ ಇರ್ತಾರೆ, ಬನ್ನಿ ಸರ್ ನಮ್ಮೂರಿಗೆ, ನಮ್ಮೂರಲ್ಲಿದೆ ಅಂತ. ಸೊ ಹಳ್ಳಿಯ ಪ್ರತಿಭೆಗಳನ್ನು ಗುರುತಿಸಿ ಮತ್ತು ಒಂದು ನಾಯಿಯ ಪ್ರಿಯರಿಗೆ ನಾಯಿ ಓಟದ ಸ್ಪರ್ಧೆ, ಶ್ವಾನ ಓಟದ ಸ್ಪರ್ಧೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಕೊತಾ, ಕೆಲವೊಂದು ಮಾತುಗಳು ಎಮ್ ಎಲ್ ಎ ಸಾಹೇಬರು ಮಾತಾಡ್ತಂಥದ್ದು ನಮ್ಮ ಶಾಸಕರು ತುಂಬ ಇಷ್ಟ ಆಯಿತು. ಈ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ. ಯಾಕೆಂತ ಹೇಳಿದ್ರೆ ಈ ಒಂದು ಇಂಚು ಇಂಚಲ್ಲಿ ಆಗ್ತಾಯಿಲ್ಲ, ಲೈನಿಗೆ ಬಂದಿದೆಯಲ್ಲ, ಅದು ನಮಗೆ ಗ್ರೇಟು, ನೋಡಲಿಕ್ಕೆ ಮತ್ತೆ ಸಿಗಲ್ಲ. ಸೊ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ SnehaJeevi Manjegowda ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ಶುಭ ದಿನ. ಇವಾಗ ಜನಗಳು ಜಾಸ್ತಿ ಆದರೂ ಮತ್ತು ಬೈಕ್ಗಳು ನೋಡಿ ಎಷ್ಟೊಂದಿದೆ. ಈ ಶ್ವಾನ ಸ್ಪರ್ಧೆಗೆ ತುಂಬ ಜನ ಕ್ರೇಜ್ ಇದ್ದಾರೆ. ಬಟ್ ಖುಷಿ ಆಯಿತು ನಮಗೂ. ಆದರೆ ಮಳೆ ಬರ್ತಿರೋದ್ರಿಂದ ನಾವು ಹೊರಡ್ತಾ ಇದ್ದೀವಿ. Thank you, bye Bommanahalli.